ಮತ್ತೆ ಪಕ್ಷದಲ್ಲಿ DCM, KPCC ಅಧ್ಯಕ್ಷರ ಚರ್ಚೆ ಆಗ್ತಿದೆ ಸರ್.
ಅದೆಲ್ಲ ಚರ್ಚೆ ಆಗಿ ಹೋಗಿದೆ ಈಗ. ಯಾಕೆ ನಾವು ಬರೋಷ್ಟರೆಲ್ಲ ಚರ್ಚೆ ಆಗಿ ಹೋಗಿದೆ ಈಗ.
ಅಲ್ಲ, ನಿಮ್ಗೆ ಹೊಸದು ರಾಜಣ್ಣ.
ಅದಕ್ಕೆಲ್ಲ ಉತ್ತರ ಪ್ರತ್ಯುತ್ತರ ಎಲ್ಲ ಆಗಿದಾವೆ.
ಅಲ್ಲ ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ ಸರ್. ಒಬ್ರಿಗೆ ಒಂದೇ ಹುದ್ದೆ ಆದ್ರೆ ಆಡಳಿತಕ್ಕೂ ಅನುಕೂಲ ಸರ್, ಪಕ್ಷಕ್ಕೂ ಅನುಕೂಲ ಅಂತ.
ಇದೆಲ್ಲವನ್ನು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಹೈಕಮಾಂಡ್ ಇವತ್ತು ದಿವಸ ನಿರ್ಧಾರ ಮಾಡ್ತಾರೆ. ಯಾಕಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನನೂ ಕೂಡ ಇವತ್ತು ಅದರ ಇವತ್ತು ದಿವಸ ಹೈಕಮಾಂಡು ಸೂಕ್ತ ಸಂದರ್ಭದಲ್ಲಿ ಅದಕ್ಕೆ ನಿರ್ಧಾರ ತೆಗೆದುಕೊತಾರೆ.
ಸಿಎಂ ಮೇಲೆ ಆರೋಪ ಬಂದಿದೆ ಸರ್, ಅವರ ಪತ್ನಿ ಹೆಸರಲ್ಲಿ ಮೂಡಾದಲ್ಲಿ ನಿಯಮ ಬಾಹಿರ ಸೈಟ್ ಅನ್ನು ಪಡ್ಕೊಂಡಿದ್ದಾರೆ.
ಸೈಟ್
ನೋಡಿ ಸರ್, ಸಿಎಂ ಅವರು ಅದಕ್ಕೆ ಉತ್ತರ ಕೊಟ್ಟಿದಾರಲ್ಲ, ಅವ್ರ ಉತ್ತರ ಕೊಟ್ಟ ಮೇಲೆ ನಂದೇನು ಉತ್ತರ ಇದೆ?
ಬಿಜೆಪಿ ಅವರು ಸಿಬಿಐ ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾರೆ.
ಅವ್ರಿಗೆ ಗೊತ್ತಿರೋಷ್ಟು ಮಾಹಿತಿ ನನಗಿರೋದಲ್ಲ, ಅವ್ರಿಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ಸಿಎಂ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನಗೆ ಪರ್ಯಾಯವಾಗಿ ಇವತ್ತೊಂದು ದಿವಸ ಅದನ್ನ ಕೊಟ್ಟಿದ್ದಾರೆ. ಈಗಲೂ ನಾನು ಬಿಟ್ಟು ಕೊಡ್ತೀನಿ, ನಾನು ಪರಿಹಾರ ಕೊಡಿ ಅಂತ ಕೂಡ ಹೇಳಿದ್ದಾರೆ.
ಬಿಜೆಪಿ ಅವರು ಸಿಬಿಐ ಕೊಡ್ಬೇಕು ಅದನ್ನ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಬಿಜೆಪಿಯವರು ತಾವು ಇದ್ದಾಗ ಎಷ್ಟು ಸಿಬಿಐ ಕೊಟ್ಟಿದ್ದಾರೆ? ನಮ್ದು ಗಮನಿಸಿ, ನಾವು ಯಾವಾಗ ಯಾವಾಗ ಅಧಿಕಾರನಾಗಿದ್ದೀವಿ 13ರಿಂದ 18 ಅನೇಕ ಕೇಸ್ಗಳನ್ನ ನಾವು ಸಿಬಿಐ ಕೊಟ್ಟಿವಿ. ಈ ಬಿಜೆಪಿಯವರು ಒಂದಾರ ಕೇಸ್ ಸಿಬಿಐ ಕೊಟ್ಟಿದ್ದಾರ? ಇವರು ವಿರೋಧ ಪಕ್ಷದಾಗ ಸಿಬಿಐ ನೆನಪಾಗುತ್ತೆ. ಹಿಂದೆ ನಾವು ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತಿದ್ರು. ಈಗ ಬಿಜೆಪಿ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಆಗಿದೆ ಅದು. ನಾವು ನೋಡಿದ್ರೆ ಮೊನ್ನೆನೂ ಕೂಡ ಕಳೆದ 14ರಿಂದ 19, 19ರಿಂದ 23 ಇವರು ಮಾಡಿದ್ದು ಎರಡು ಸರ್ಕಾರ, ಬಿಜೆಪಿ ಸರ್ಕಾರ ಎಷ್ಟು ಜನಕ್ಕೆ ED raid, IT raid, CBI raid. ಅಷ್ಟೇ ಅಲ್ಲ, ಅದೆಲ್ಲವೂ ಕೂಡ ನಿಮ್ಮ ಏನು ಇಲೆಕ್ಟ್ರಲ್ ಬಾಂಡ್ಸ್ನಲ್ಲಿ ಲಿಂಕ್ ಕೂಡ ಹೊಂದಿದೆ. ಇವತ್ತೊಂದು ದಿವಸ ಯಾರ ಮೇಲೆ ಸಿಬಿಐ ರೇಡ್ ಆಗುತ್ತೆ, ಇಡಿ ರೇಡ್ ಆಗುತ್ತೆ, ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ್ತದೆ, ಅವ್ರು ಬಂದಲ್ಲಿ ಎಲೆಕ್ಟ್ರಾನ್ ಬಾಂಡ್ಸ್ ಖರೀದಿ ಮಾಡಿದ್ದನ್ನು ಕೂಡ ತಾವು ನೋಡಿದ್ದೀರಿ. ಹೀಗಾಗಿ ಬಿಜೆಪಿದವ್ರಿಗೆ ಯಾವುದು ಏನು ಈ ಸಿಬಿಐ ಒಂದು ಕೇಳ್ತಾರೆ, ಯಾವುದು ನೈತಿಕವಾದ ಹಕ್ಕಿಲ್ಲ ಅವ್ರಿಗೆ.
ಸರ್, ಅದೇ ರೀತಿ ಕೆಡಿಬಿಯಲ್ಲೂ ಅಂದ್ರೆ ನಿಯಮ ಬಾಹಿರವಾಗಿ ಸೈಟ್ ಹಂಚಿಕೆ ಮಾಡಲಾಗಿದೆ ಅಂತ ಹೇಳಿ ದಿನೇಶ್ ಕನ್ನಳ್ಳಿ ಅವರು ಸಿಎಂ ಒಂದು ಲೆಟರ್ ಕೊಟ್ಟಿದ್ದಾರೆ ಸರ್. ಆ ಥರದ್ದು ಏನಾದ್ರು ಆಗಿದೆಯಾ ಸರ್?
ನೋಡಿ, ಅದಕ್ಕೆ ನೋಡಿ ನಾನು ಹೇಳ್ತೀನಿ, ನಮ್ಮ ಬಹಳ ಪಾರದರ್ಶಕವಾಗಿ ನಾವು ಮಾಡಿದ್ದೀವಿ. ಅದು ಎಲ್ಲಿ ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ. ಅದಕ್ಕೆ ಪಾರದರ್ಶಕ ಮಾಡಿದ್ದೀವಿ, ನಿಯಮಗಳ ಪ್ರಕಾರ ಮಾಡಿದ್ದೀವಿ. ಹೀಗಾಗಿ ಸುಮ್ಮನೆ ಅಲಿಗೇಷನ್ಸ್ ಮಾಡೋದಾಗಲ್ಲ. ಅದಕ್ಕೆ ಬಂದಾಗ ನಾನು ಉತ್ತರ ಕೊಡ್ತೇನೆ. ಸಿಎಂ ಅವ್ರು ನಾನು ಕೇಳಿಲ್ಲ, ಕೇಳಿದಾಗ ಅದಕ್ಕೆ ಉತ್ತರ ಕೊಡ್ತೇನೆ ಅದಕ್ಕೆ. Yes, thank you.
ತುಂಬಾ ಇದಾವೆ ಸರ್, ನೀವು ಫಾರಿನಲ್ಲಿ ಇದ್ ಬಂದಿದ್ದೀರ ಅಂತ.
ಅದ್ರ ಬಗ್ಗೆ ನಾನು ಜಪಾನ್ ಮತ್ತು ಇದಕ್ಕೆ ಕೊರಿಯಾಗೆ ಹೋಗಿದ್ದೀವಿ. ಅದ್ರ ಬಗ್ಗೆ ಒಂದು ಡೀಟೇಲ್ಡ್ ಆದಂಥ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೇನೆ. ಅವಾಗೆಲ್ಲ ಸಂಪೂರ್ಣ ಮಾಹಿತಿ ಒಳಗೊಂಡಂಥ ಮಾಹಿತಿಯನ್ನು ಕೊಡ್ತೇನೆ.